ನೋಡಿ ಏನು ಸಕ್ಕತ್ತಾಗಿ ಕಾಣಿಸ್ತಾ ಇದೆ Z1000. First time ನಾನು ಈ Z1000ನ ಓಡಿಸ್ತಾ ಇದ್ದೀನಿ. ಹೆಲ್ಲ ಗುರು, ಎಂಥ ಗಾಡಿಗಳಲ್ವಾ ಇವು. ಕಂಪ್ಲೀಟ್ Raw Power, ಮೋಡು ಮಣ್ಣು ಮಸಿ ಎಲ್ಲ ಏನು ಸಿಗಲ್ಲ ಈ ಗಾಡೀಲಿ. Raw Power ಅಂದರೆ Raw Power. ಈ Z900 ಏನಿದೆಯಲ್ಲ ನಮ್ಮದು, Z900 Z800 ಅದರಪ್ಪ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗಾಡಿ. ನನಗೆ ಫಸ್ಟ್ ಆಫ್ ಆಲ್ ಈ ಫ್ರಂಟ್ ಲುಕ್ ಏನಿದೆಯಲ್ಲ ಸಿಕ್ಕಾಪಟ್ಟೆ ಇಷ್ಟ ಗುರು ಈ ಗಾಡಿದು. ನೇಕೆಡ್ ಗಾಡಿ, Z1000 ಅಂತ ಇಲ್ಲಿ ಬರೆದಿದ್ದಾರೆ, kawasaki Z1000 ಈ ಗಾಡಿ. ರೇಡಿಯೇಟರ್ ಇದೆ, ಲಿಕ್ವಿಡ್ ಕೂಲ್ಡ್ 4 ಸಿಲಿಂಡರ್ ಬರುತ್ತೆ, 1040 something cc, 140 BHP, 111 Newton metre torque ಸಿಗುತ್ತೆ ಈ ಗಾಡೀಲಿ. ಮೇಜರ್ಲಿ ಏನಂತಂದರೆ ಗಾಡಿ ಸ್ಟಾಕಲ್ಲಿ ಓಡ್ತಾ ಇದೆ, ಕ್ಯಾಟಲಿಟಿಕ್ ಕನ್ವರ್ಟರ್ ಇದೆ. ಇಲ್ಲಿ ನೀವು ನೋಡಿದ್ರೆ 2 exhaust ಬರೋದು ಈ ಗಾಡಿಗೆ, ಅಂದರೆ 4 ಇದೆ. 2 exhaust ಪೈಪಿಂದ ಎರಡೆರಡು ಚೇಂಜ್ ಆಗಿ ಒಟ್ಟು 4. ಆಮೇಲೆ ಮೋನೋಶಾಕ್ ಸಸ್ಪೆನ್ಷನ್. ಇಲ್ಲಿ ನಿಮಗೆ ಶೋ ಅದು ಫುಲ್ಲಿ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಇದೆ. ಈ ಕ್ಯಾಲಿಪರ್ ಬಂದು ಕವಾಸಕಿದ್ದು ಫ್ರಂಟ್ ಡ್ಯೂಯಲ್ ಡಿಸ್ಕ್ ಇದೆ. ಫ್ರಂಟ್ ಟೈರ್ ಬಂದು ನಿಮಗೆ 120 17 120 70 17 ಸಿಗುತ್ತೆ. ಮೆಟ್ಜಲ್ ಆರ್ ಟೈಯರ್ ಇದೆ. ಬ್ಯಾಕಲ್ಲಿ 190 55 17 ಸಿಗುತ್ತೆ ಟೈರು. ಕ್ಯಾಲಿಪರ್ ನೋಡಿ, ಇದು ಕೆಳಗಡೆ ಇದೆ. ವೆರಿ ರೇರ್ ಕ್ಯಾಲಿಪರ್ಗಳು ಆ ಥರ ಕಾಣೋದು. ಹಿಂದಗಡೆ ಶಾರ್ಪ್ ಲುಕ್ ಬರುತ್ತೆ. ಇದು ಒಂಥರ ಮಸ್ತ್ ಡಿಸೈನ್ ಲುಕ್ಕು ಅಂತ ಹೇಳ್ಬೋದು ಈ ಗಾಡಿ. 6 ಸ್ಪೀಡ್ ಗೇರ್ ಬಾಕ್ಸು ಗಾಡೀಲಿ, ಲಿಕ್ವಿಡ್ ಕೂಲ್ಡ್ ಇಂಜಿನ್ ಇದೆ. ಸಿಕ್ಕಾಪಟ್ಟೆ ದೊಡ್ಡ ಇಂಜಿನ್ನು ಗಾಡೀಲಿರೋದು, ದೊಡ್ಡ ಟೈರ್ಗಳು, ಗಾಡಿನೂ ದೊಡ್ಡದೇನೆ. ನೋಡಿ ಈ ಸೈಡಿಂದ ಹೆಂಗೆ ಕಾಣುತ್ತೆ ಈ ಗಾಡಿ. ಏನಿಲ್ಲ, ಈ ಟಾಪ್ ಸ್ಪೀಡ್ ಏನಿದೆಲ್ಲ 250 ಎಲ್ಲ ಆರಾಮು, 250 ಆರಾಮಾಗಿ ಹೊಡೆದು ಕ್ಲೋಸ್ ಮಾಡಿಬಿಡ್ತದೆ ಈ ಗಾಡಿ. ABS ಜೊತೆ ಬಂದಿದೆ ಈ ಗಾಡಿ. ಈಗ ಬರ್ತಾ ಇಲ್ಲ, ಇದು ನಿಂತೋಗ್ಬಿಟ್ಟಿದೆ. Z1000 ಅನ್ನೋದಿಲ್ಲ, ನಿಂಜಾ 1000 ಇದೆ, Z1000 ಇಲ್ಲ. Z1000ಗೆ ಆವಾಗಲೇ ಜಮಾನ ಮುಗಿದೋಯ್ತು. Fully raw power, complete raw power. ಇಲ್ಲೊಂದು ಲೈಟ್ ಕಾಣಿಸ್ತಾ ಇದೆಯಲ್ಲ, ಈ ಲೈಟ್ ಕೂಡ ಬರುತ್ತೆ, ವೈಟ್ ಲೈಟು. ನೋಡಿ, ನಾನು ಹೇಳಿಲ್ವಾ ಸಿಕ್ಕಾಪಟ್ಟೆ ಎಲೆಕ್ಟ್ರಾನಿಕ್ಸ್ ಇಲ್ಲ, Raw Power ಗಾಡಿಗಳಿವು. ಎಷ್ಟು ಚೆನ್ನಾಗಿ ಕಾಣಿಸ್ತು. RPM metre ಇಲ್ಲಿದೆ, ಇಲ್ಲಿ ಸ್ಪೀಡೋಮೀಟರು, ಫ್ಯೂಯಲ್ ಗೇಜು, ಚಿಕ್ಕ ಪುಟ್ಟ ಟ್ರಿಪ್ಪು ಗಿಪ್ಪು ಎಲ್ಲ ಈ ಬಟನಲ್ಲಿ ಚೇಂಜ್ ಮಾಡ್ಕೋಬೋದು ಅಷ್ಟೇ. ವೆರಿ ವೆರಿ ಸಿಂಪಲ್, ಏನೇನೂ ಇಲ್ಲ ಈ ಗಾಡೀಲಿ. ಟ್ಯಾಂಕ್ ಎಷ್ಟು ದಪ್ಪ ಇದೆ ಅಂದ್ಕೊಂಡ್ರೆ 17 ಲೀಟ್ರು ಟ್ಯಾಂಕ್ ಇದು. ಮೈಲೇಜು ನನ್ನ ಪ್ರಕಾರ 10ರಿಂದ 15 ಬರ್ಬೋದು, ಸ್ಟಾಕ್ ಎಕ್ಸಾಸ್ಟಲ್ಲಿ ಇದೆಯಲ್ಲ, ನಿಧಾನಕ್ಕೆ ಓಡಿಸ್ಕೊಂಡ್ರೆ.
ಅಪ್ಪ ಸ್ಟಾಕಲ್ಲೇ ಹಿಂಗೆ ಸೌಂಡ್ ಬರ್ತದಲ್ಲ ಇದು. ಇವೆಲ್ಲ ಅವಾಗ ತಗೋಬೇಕು ಅಂತಂದರೆ 20 ಲಕ್ಷ ಚಿಲ್ಲರೆ ಮೇಲಿತ್ತು ಅನ್ಸುತ್ತೆ ಈ ಗಾಡಿ ರೇಟ್ಗಳು. ಸೂಪರ್ ಬೈಕ್ಸ್ ಎಲ್ಲ ಸೆಕೆಂಡ್ ಹ್ಯಾಂಡ್ಸಲ್ಲಿ ತಗೊಳ್ಳೋದು ಹೆಚ್ಚು ಜನ. ಯಾಕೆ ಅಂತಂದರೆ ಫಸ್ಟ್ ಹ್ಯಾಂಡ್ ಕೊಟ್ಬಿಟ್ಟು ತಗೋಬಿಟ್ರೆ ಹೆವಿ ಡಿಪ್ರೆಷನ್ ಆಗಿಬಿಡುತ್ತೆ ಗಾಡಿಗೆ ರೇಟ್ ಮೇಲೆ. ಜೊತೆಗೆ ನಮ್ಮ ಮೇಂಟೆನೆನ್ಸ್ಗೆಲ್ಲ ಯೂಶ್ವಲಿ ಶೋರೂಮ್ ಕಡೆನೇ ಹೋಗ್ತಾ ಇರಬೇಕಾಗತ್ತೆ. ಅದಕ್ಕೋಸ್ಕರ ಈ ಗಾಡಿಗಳನ್ನ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಹೊರಗಡೆ ಮೇಂಟೆನೆನ್ಸ್ ಆರಾಮಾಗಿ ಮಾಡಿಸ್ಕೋಬೋದು ಈ ಗಾಡಿನ. ಆರಾಮಾಗಿ ಅಂದರೆ ಸ್ವಲ್ಪ ನಾರ್ಮಲ್ ಗಾಡಿ ಹಂಗೆಲ್ಲ ಆಗಲ್ಲ, ಸಿಕ್ಕಾಪಟ್ಟೆ ದುಡ್ಡು ಎಳೆಯುತ್ತೆ. ಖರ್ಚು ಮಾಡೋಕ್ಕೆ ರೆಡಿ ಇರಬೇಕಷ್ಟೆ. ಟರ್ನಿಂಗ್ ರೇಡಿಯಸ್ಸು ಸಿಕ್ಕಾಪಟ್ಟೆ ಕಡಿಮೆ, ಬಟ್ ಆ ವೆಯ್ಟ್ ಫೀಲ್ ಆಗಲ್ಲ. ಅದೇ ನನ್ನ ವೆಯ್ಟಿಗೆ ಫೀಲ್ ಆಗಲ್ವೋ ಇಲ್ಲ ಗಾಡಿ ವೆಯ್ಟಿಗೆ ನೋಡಿದ್ರಲ್ಲ, ತುಂಬ ಕಡಿಮೆ ಟರ್ನಿಂಗ್ ರೇಡಿಯಸ್ ಈ ಗಾಡಿದು. ಎಲೆಕ್ಟ್ರಾನಿಕ್ಸು ಕಡಿಮೆನೇ ಈ ಗಾಡೀಲಿ, ಅಂಥ ಓವರ್ ಆಗಿರುವಂಥ ಎಲೆಕ್ಟ್ರಾನಿಕ್ಸ್ ಎಲ್ಲ ಈ ಗಾಡೀಲಿ ಸಿಗೋದಿಲ್ಲ ನಿಮಗೆ.
ಗೊತ್ತಿಲ್ಲ ನಮ್ಮ ಗಾಡಿ ಬಗ್ಗೆ ಏನು ಗೊತ್ತು, ಏನೂ ಗೊತ್ತಿಲ್ಲ.
ಒಬ್ರಿಗಿನ್ನ ಒಬ್ರಿಗೆ ಗೊತ್ತು. ನಿಮ್ಮ ಹತ್ರ ಗಾಡಿ ಬಗ್ಗೆ ನಿಮಗೆ ಗೊತ್ತು, ನನ್ನ ಹತ್ರ ಗಾಡಿ ಬಗ್ಗೆ ನನಗೆ ಗೊತ್ತು.
ಗೊತ್ತು.
ಸರಿ, ಖುಷಿ ಆಯಿತು ಸಿಕ್ಕಿದ್ದು.
ನನಗೆ ಖುಷಿ ಆಯ್ತು ನಿಮ್ಮನ್ನ. ಅವತ್ತು ಬೇಜಾರಾಯ್ತು ಮಾತಾಡ್ಸ್ತಿಲ್ವಲ್ಲ ಅಂತ, ಇವತ್ತು ಖುಷಿ ಆಯ್ತು.
ಹೌದಾ? ಇರಲಿ ಬಿಡಿ, ಇರಲಿ,
ಓಕೆ ಬಿಡ, ಸಿಗಲ್ಲ ಈಗ. ಇಲ್ಲಿ ವಿಡಿಯೋ ಮಾಡ್ತೀವಿ, ಇಲ್ಲೇ ಇರ್ತೀವಿ ನಾವು.
ಆಯಿತು. ಇದು ನೋಡಿ, ಇದೆ ಟರ್ನಿಂಗ್ ರೇಡಿಯಸ್ ಏನಿದೆಯಲ್ಲ, ಸಿಕ್ಕಾಪಟ್ಟೆ ಕಾರ್ ತಿರ್ಗ್ದಂಗೆ ತಿರ್ಗ, ಲಾರಿ ತಿರ್ಗ್ದಂಗೆ ತಿರುಗುತ್ತೆ. ಜೀವನದಲ್ಲಿ ಈ ಥರದ್ದೊಂದು ಗಾಡಿ ಇಟ್ಕೋಬೇಕು. ಏನನ್ನಿಸ್ತು ಈ ಗಾಡಿ ಬಗ್ಗೆ ತಿಳಿಸಿ. ಇವತ್ತಿಗೆ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಒಳ್ಳೆ ಗಾಡಿ ಜೊತೆ ಮುಂದೆ ಸಿಕ್ಬಿಡೋಣ ಅಲ್ವಾ? ನಮಗಿನ್ನೇನು ಕೆಲಸ ಗುರು, ಕೆಲಸ ಇದೆ, ಬಟ್ ಜೊತೆಗೆ ನಿಮ್ಮ ಗಾಡಿ ತೋರಿಸೋದೇ ನಮ್ಮ ಮೇಯ್ನ್. ಮೋಟೋ ವ್ಲಾಗರ್ ಆಗಿ ಗಾಡಿಗಳನ್ನ ತೋರಿಸೋದೇ ನಮ್ಮ ಮೇಯ್ನ್ ಕೆಲಸ. ಸೊ ಅದನ್ನು ನಾವು ಮಾಡ್ತೀವಿ. ತುಂಬ ಇನ್ಫಾರ್ಮೇಷನ್ ಎಲ್ಲ ಹೇಳೋದಕ್ಕಾಗಲ್ಲ ಈ ಗಾಡಿ ಬಗ್ಗೆ, ಏನು ಸ್ಪೆಸಿಫಿಕೇಷನ್ ಹೇಳ್ಬೋದು, ಓಡ್ಸೋಕ್ಕೆ ಹೆಂಗಿದೆ ಅಂತ ಹೇಳ್ಬೋದು. ಬಟ್ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ. ಶೋರೂಮ್ ಗಾಡಿಗಳನ್ನ ತಗೊಂಡಂತೂ ಮೇಂಟೈನ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಜನ ಏನು ಮಾಡ್ತಾರೆ, ಸೆಕೆಂಡ್ ಹ್ಯಾಂಡಲ್ಲಿ ಈ ಗಾಡಿಗಳನ್ನ ತಗೋತಾರೆ, ಹೊರಗಡೆ ಸರ್ವಿಸ್ ಮಾಡಿಸ್ಕೋತಾರೆ, ಚೆನ್ನಾಗಿರೋ ಕಡೆ ಮಾಡಿಸ್ಕೋಬೇಕಷ್ಟೆ. ಸೊ ಇವರು ಮಾಡ್ತಾರೆ. ಇಲ್ಲಿ ಡ್ರೀಮ್ ಆಟೋಮೋಟಿವ್ ಏನು ನೋಡ್ತಾ ಇದ್ದೀರಾ, ಇವ್ರ ಹತ್ರ ಈ ಗಾಡಿ ನಿಮಗೆ ಸಿಗುತ್ತೆ ಸೆಕೆಂಡ್ ಹ್ಯಾಂಡಲ್ಲಿ. ತುಂಬ ಸೂಪರ್ ಬೈಕ್ಗಳನ್ನ ಮಾರ್ತಾರೆ, ಜೊತೆಗೆ ಸರ್ವಿಸ್ ಕೂಡ ಶುರು ಮಾಡ್ತಾ ಇದ್ದಾರೆ. ನೋಡೋಣ, ನಮ್ಮ ನಸೀಬಲ್ಲಿ ಯಾವ್ದಾದ್ರು ಒಂದು ಸೂಪರ್ ಬೈಕ್ ಬಂದಿದ್ರೆ ಅದನ್ನು ಇವ್ರ ಹತ್ರದಿಂದ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಮುಂದೆ ನೋಡ್ಬೋದು ಕಾದು.
ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು, ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು.